Hi friends, welcome back to our YouTube channel. ಇವತ್ತು ನಾನು ನಿಮಗೆ ಮಸಾಲ ಕಡಲೆಬೇಳೆ ವಡೆ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಸಂಜೆ ಟೈಮಲ್ಲಿ ಟೀ, ಕಾಫಿ, ರಿಲೇಷನ್ ಯಾರಾದರೂ ಮನೆಗೆ ಬಂದಿದ್ದರೆ ಸೊ ಇದನ್ನು ಮಾಡಿಕೊಡಿ, ತುಂಬ ಇಷ್ಟ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಕಪ್ಪಲ್ಲಿ ಎರಡು ಕಪ್ ಕಡಲೆಬೇಳೆನ ನಾವು ಎರಡು ಅವರ್ ನೆನೆಸ್ಕೊಂಡಿದ್ದೀವಿ. ಈಗ ಒಂದು ಮಿಕ್ಸರ್ ಜಾರಿಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ. ಸೊ ಈ ವಡೆ ತಣ್ಣಗಾದ್ರೂ ಕ್ರಿಸ್ಪಿಯಾಗಿರುತ್ತೆ. ಸೊ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫುಲ್ ವೀಡಿಯೋನ ವಾಚ್ ಮಾಡಿ. ಸೊ ಮೂರು ಲವಂಗ, ಒಂದು ಪೀಸ್ ಚಕ್ಕೆನ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಐದು ಹಸಿರು ಮೆಣಸಿನ್ಕಾಯಿ, ಐದು ಒಣಗಿದ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀವಿ. ಇದನ್ನು ತರ್ತರಿಯಾಗಿ ರುಬ್ಕೊಳ್ಳಿ. ಸೊ ರುಬ್ಬಾಗಿದೆ ನೋಡಿ. ಇದಕ್ಕೆ ನಾವು ನೆನೆಸಿರೋಂಥ ಕಡಲೆಬೇಳೆನ ಸೇರಿಸ್ತೀವಿ. ಇದನ್ನು ತರ್ತರಿಯಾಗಿ ಕಾಳು ಸಿಗೋ ಥರನೇ ರುಬ್ಕೊಬೇಕು. ಸೊ ನೀವು ಯಾವುದೇ ಕಾರಣಕ್ಕೂ ನೀರನ್ನ ಆ್ಯಡ್ ಮಾಡಿಕೊಂಡು ರುಬ್ಕೊಬೇಡಿ. ಸೊ ನೋಡಿ ಈಗ ಹೇಗಾಗಿದೆ ಅಂತ. ಇದೇ ಥರ ಮಿಕ್ಕಿದ ಕಡಲೆಬೇಳೆನೂ ಕೂಡ ರುಬ್ಕೊಳ್ಳಿ. ಅದಕ್ಕೆ ಸಣ್ಣಗೆ ಹೆಚ್ಚಿದ ಒಂದು ಕಪ್ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣಗೆ ಕಟ್ ಮಾಡಿದಂಥ ಸಬ್ಬಕ್ಕಿ ಸೊಪ್ಪು, ಒಂದು ಸ್ಪೂನ್ ಜೀರಿಗೆ. ಸೊ ಈಗ ನೀವು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಕೂಡ ಹಾಕೊಬೋದು. ಸೊ ನಮ್ಮ ಮಕ್ಳಿಗೆ ಸಿಕ್ಕಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ ಅನ್ನೋದಕ್ಕೋಸ್ಕರ ರುಬ್ಬೋದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀವಿ. ನೋಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದನೇ ವಡೆ ಅನ್ನೋದು ಕ್ರಿಸ್ಪಿಯಾಗಿ ಬರುತ್ತೆ. ರುಬ್ಬಬೇಕಾದ್ರೆ ಕಡಲೆಬೇಳೆನೂ ಕೂಡ ತುಂಬ ಸಾಫ್ಟಾಗಿ ರುಬ್ಕೊಂಡ್ರೆ ವಡೆ ಅನ್ನೋದು ನಿಮಗೆ ಅಷ್ಟು ಕ್ರಿಸ್ಪಿಯಾಗಿ ಬರಲ್ಲ. ಸೊ ತರ್ತರಿಯಾಗಿ ಕೂಡ ರುಬ್ಕೋಬೇಕು. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈಗ ಮಿಕ್ಸ್ ಆಗಿದೆ. ಸೊ ಈ ರೀತಿ ಕಲಿಸ್ಕೊಬೇಕು. ಈಗ ಒಂದು ಬಾಣಲೆಗೆ ಎಣ್ಣೆನ ಬಿಟ್ಕೊಂಡು ಅದು ಎಣ್ಣೆ ಕಾದ ನಂತರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಕೈಯಲ್ಲಿ ಆ ಉಂಡೆಗಳನ್ನ ತಟ್ಕೊಂಡು ವಡೆ ಶೇಪಲ್ಲಿ ಎಣ್ಣೆಗೆ ಹಾಕ್ಕೊಳ್ಳಿ. ಸೊ ಒಂದೊಂದೇ ಈ ಥರ ಎಣ್ಣೆಗೆ ಬಿಟ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲೇ ಎರಡು ಸೈಡನ್ನ ಬ್ರೌನ್ ಕಲರ್ ಬರೋವರೆಗೂ ವಡೆನ ಬೇಯಿಸ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋದ್ರಿಂದ ವಡೆ ಅನ್ನೋದು ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನೀವೇ ಇದೇನೇ ಹೈ ಫ್ಲೇಮಲ್ಲಿ ಏನಾದ್ರು ಇಟ್ಟು ವಡೆನ ಬೇಯಿಸಿದ್ರೆ ಹಿಟ್ಟು ಅನ್ನೋದು ಆಗಾಗ್ಗೆ ಸಿಗುತ್ತೆ, ಅದು ಬೆಂದಿರಲ್ವಲ್ಲ, ಸೊ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಸೊ ನೋಡಿ ಈಗ ಎರಡು ಸೈಡನ್ನ ನೀಟಾಗಿ ಬೇಯಿಸ್ಕೊಳ್ಳೋಣ. ನೋಡಿ ಈ ಥರ ಕಲರ್ ಬರೋವರೆಗೂ ವಡೆನ ಬೇಯಿಸ್ಕೊಳ್ಳಿ. ಖಂಡಿತವಾಗ್ಲೂ ಇದು ಕ್ರಿಸ್ಪಿಯಾಗಿರುತ್ತೆ. ಸೊ ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಸೊ ನಿಮಗೂ ಇಷ್ಟ ಆಗುತ್ತೆ. ಸೊ ನಿಮಗೂ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. Please subscribe.